ಶಿಡ್ಲಘಟ್ಟದಲ್ಲಿ ರೈತರು ಮಹಿಳಾ ಪ್ರತಿನಿಧಿಗಳಿಗೆ ಕರೆ. ಸಹಕಾರ ಕ್ಷೇತ್ರಕ್ಕೆ ಬಲ ತುಂಬೋಣ, ಅಧ್ಯಕ್ಷ ಜೆ.ಎನ್ ರಾಮಚಂದ್ರಪ್ಪ. ಶಿಡ್ಲಘಟ್ಟ ರೈತರು ಹಾಗೂ ಮಹಿಳಾ ಪ್ರತಿನಿಧಿಗಳು ಸಹಕಾರಿ ಬ್ಯಾಂಕ್ನಿಂದ ಪಡೆಯುವ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡುವ ಮೂಲಕ ಸಹಕಾರಿ ಕ್ಷೇತ್ರವನ್ನು ಬಲಪಡಿಸಬೇಕು ಅಂತ ಶಿಡ್ಲಘಟ್ಟ ಟೌನ್ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಜೆ.ಎನ್ ರಾಮಚಂದ್ರಪ್ಪ ಹೇಳಿದರು. ನಗರೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆದ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರ ಆಸೆಯಂತೆ ವೈದ್ಯನಾಥನ್ ಸಮಿತಿಯ ಮೂಲಕ ಸಹಕಾರಿ ಕ್ಷೇತ್ರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಸಿಕ್ಕಿದ್ದು, ರೈತರು ಮತ್ತು ಮಹಿಳಾ ಸಂಘಗಳು ಅದನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕು ಎಂದರು. ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಎ ನಾಗರಾಜ್ ಮಾತನಾಡಿ, ಶೂನ್ಯ ಬಡ್ಡಿಯಲ್ಲಿ ರೈತರು ಹಾಗೂ ಮಹಿಳಾ ಸಂಘಟನೆಗಳಿಗೆ ಸಾಲ ನೀಡುತ್ತಿರುವ ಏಕೈಕ ಬ್ಯಾಂಕ್ ನಮ್ಮ ಡಿಸಿಸಿ ಬ್ಯಾಂಕ್ ಮಾತ್ರ. ರಾಷ್ಟ್ರೀಯ ಬ್ಯಾಂಕ್ಗಳಿಗಿಂತ ಹೆಚ್ಚಿನ ಸೌಲಭ್ಯ ಇಲ್ಲಿ ದೊರೀತಾ ಇದೆ. ಸಾಲ ಪಡೆದವರು ಸಮಯಕ್ಕೆ ತಕ್ಕಂತೆ ಮರುಪಾವತಿ ಮಾಡಿದ್ರೆ ಮತ್ತೆ ಹೊಸ ಸಾಲ ಪಡೆಯಲು ಅನುಕೂಲವಾಗ್ತದೆ. ಇದರಿಂದ ಸಂಘದ ಬೆಳವಣಿಗೆಗೂ ರೈತರಿಗೂ ಪ್ರಯೋಜನವಾಗ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಂಕ್ ಮುನಿಯಪ್ಪ, ಹುಜುಗುರು ರಾಮಣ್ಣ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಕೆಎಂ ಶ್ರೀನಿವಾಸ್, ಭಕ್ತರಹಳ್ಳಿ ಬೈರೇಗೌಡ, ಮಾಜಿ ಅಧ್ಯಕ್ಷ ನಾರಾಯಣಸ್ವಾಮಿ, ಉಪಾಧ್ಯಕ್ಷ ಎಂ ಶೋಭಾರಾಣಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದೇವಿಕಾ, ಡಿಎನ್ ಜಗದೀಶ್, ನಗರಸಭಾ ಸದಸ್ಯ ಮಂಜುನಾಥ್, ವಿಜಯಕುಮಾರ್, ಕನಕಪ್ರಸಾದ್, ನಿರಂಜನ್ ಸೇರಿದಂತೆ ಸಹಕಾರ ಸಂಘದ ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಮೊದಲನೇದಾಗಿ ನೀವು ನಿಮ್ಮ ಸಹಾಯ ನಾವು ನಿಮ್ಮನ್ನೆಲ್ಲ ಕೇಳಿಕೊಂಡಾಗ ನಾವು 10,000, 20,000, 15,000 ನಮ್ಗೆ ಕಟ್ಟಿದ್ದಕ್ಕೆ ಈ ಸಂಘ ಪುನರ್ಜನ್ಮ ಆಗೋದಕ್ಕೆ ಒಂದು ಮೂಲ ಕಾರಣ ಆಯಿತು. ಆ ನಂತರ ನಮ್ಮ ಸಂಘಗಳನ್ನು ದಿವಾಳಿ ಆಗಿರ್ತಕ್ಕಂಥ ಸಂಘವನ್ನು ಪುನರ್ಚೇತನ ಆಗಬೇಕಾದ್ರೆ ನೀವು ರೈತರೇ ಆದ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸಾಲ ಹಿಂದೆ ಬಹಳ ಕ್ರಿಟಿಕಲ್ ಆಗಿತ್ತು. 65 ಲಕ್ಷ ದಿವಾಳಿಯಾಗಿ ಇವತ್ತು ನಮ್ಮ ಬಿಲ್ಡಿಂಗ್ಗಳನ್ನು ಆಚರಣೆ ಮಾಡೋದಕ್ಕೆ ಬಂದಿದ್ರು ಜಿಲ್ಲಾಧಿಕಾರಿಗಳು. ಇವತ್ತು ತಾಲೂಕು ಸೊಸೈಟಿ ಏನಾಗಿದೆ, ಒಬ್ಬ ಆಡಳಿತಾಧಿಕಾರಿ ಇದ್ದಾಗ ಹಣವನ್ನು ಕಟ್ಟಿದೆ, ಅದನ್ನು ಇವತ್ತು ಆಕ್ಷನ್ ಹಾಕಿ ಬೇರೆ ಪಾಲಾಗಿದೆ. ಅಂತ ಸಂಘಗಳು ಉಳಿಸ್ಕೊಳ್ಬೇಕಾದ್ರೆ ಬಹಳ ಕಷ್ಟ ಇದೆ, ಬಹಳ ನಡೆಸ್ಕೊಂಡು ಹೋಗೋದು ಬಹಳ ಇದೆ. ರೈತರ ಸಹಾಯ ಅನ್ನೋದು ಬಹಳ ಮುಖ್ಯ. ಕಾರಣ ಅಂದರೆ ಅವರು ನಾನು ಒಂದೇ ಮಾತು ರಾಮಣ್ಣವ್ರು ಇರ್ಬೇಕಂತ ಹೇಳಿದ್ರು. ಆ ಒಂದು ಪರಿಸ್ಥಿತಿ ಎಲ್ಲ ತಿಳಿಸಿದ್ರು. ಪ್ರತಿ ರೈತರು ಒಂದು ಸ್ಲೋಗನ್ ಕೊಟ್ವಿ, ಒಂದು 10,000 ಕೊಟ್ಟರಪ್ಪ ನಿಮ್ಗೆ ಲಕ್ಷ ಕೊಡ್ತೀವಿ, 20,000 ಕೊಟ್ರಿ 2 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ನೀವು ನಂಬಿ ಕೊಟ್ರಿ. ಆದರೆ ನೀವು ಉಳಿಸ್ಕೊಂಡು ಬಂದಿದ್ದೀವಿ ನಮ್ಮ ಆಡಳಿತ ಮಂಡಳಿ. ಅಂದಿನ ಗೋವಿಂದ ಗೌಡರು ಬಂದು ಏನಪ್ಪ ಮಾಡ್ತೀಯ, ದುಡ್ಡು ಕಟ್ಟಿದ್ರೆ ಇಲ್ಲ ಆಕ್ಷನ್ ಹಾಕ್ತೀವಿ, ನಿಮ್ಮ ಸಹಕಾರ ಇದ್ರೆ ಏನ್ ಬೇಕು ಮಾಡ್ತೀವಿ ಅಂದ್ರೆ ಪಾಪ ಅವ್ರು ಒಂದೇ ಮಾತು ಹೇಳಿದ್ರು, 65 ಲಕ್ಷ ಕಟ್ಟು, ನಿನಗೆ 15 ದಿವಸ ತಿಂಗಳಲ್ಲಿ ನಿನಗೆ ಮತ್ತೆ ಸಾಲ ಕೊಡ್ತೀವಿ ಅಂದರು. ನಮಗೂ ಆಸೆ ಆಯಿತು, ಹುಮ್ಮಸ್ಸಿತ್ತು, ಏನೋ ಒಂದು ಮಾಡಬೇಕು ಅಂತಕ್ಕಂಥ. ಆ ರೀತಿಯಾಗಿ ರೈತರು ಎಲ್ಲರೂ ಸಹಕಾರ ಕೊಟ್ಟು ಕಟ್ಟಿದ್ದಕ್ಕೆ ಇವತ್ತು ನಾವೊಂದು ಸಂಘನ ಉಳಿಸ್ಕೊಂಡು ಬಂದ್ವಿ. ಅದೇ ರೀತಿಯಾಗಿ ತದನಂತರ 5 ಕೋಟಿ ಹಣ ಕೊಟ್ಟರು.
NCL ಮಾಡಿದಾಗ 5 ಕೋಟಿ ಕೊಟ್ಟರು. ಏನಪ್ಪ ಇಷ್ಟು ಅಂದರು. ಮೊದಲನೇ ಸಲ 2 ಕೋಟಿ ಕೊಟ್ಟರು. ಅದೆಲ್ಲ ಪ್ರತಿ ರೈತರು ಆವತ್ತಿನ ದಿನ ಕಾಲಕ್ಕೆ ಸರಿಯಾಗಿ ಫೆಬ್ರವರಿ ಒಳಗಡೆ ಪ್ರತಿ ರೈತರು ಒಬ್ಬರು ಬಿಟ್ಟರೆ ಎಲ್ಲ ಕಟ್ಟಿದ್ರು. ಆದ ಕಾರಣ ಮತ್ತೆ ಸಾಲ ಕೊಡೋಕ್ಕೆ ಮುಂದಾಗಿ ಒಂದು ವರ್ಷ ಲೇಟ್ ಆಯಿತು. ಒಂದು ವರ್ಷ ಲೇಟ್ ಆದ್ರೂ ಮತ್ತೆ ಗೋವಿಂದಗೌಡರು ಕೊಡ್ತೀನಿ ಅಂತಂದ್ರು. ಮತ್ತೆ 2.5 ಕೋಟಿ ಕೊಟ್ಟರು. ಆದರೆ ಒಂದು ವರ್ಷ ಅನೇಕ ಜನ 10,000, 20,000 ಕಟ್ಟಿದ್ರು ನಾ ಅಲ್ಲಲ್ಲಿ ನನ್ನ ಮೇಲೆ ಗಲಾಟೆನೂ ಮಾಡಿದ್ರು. ಆದರೂ ರೈತರ ತಾಳ್ಮೆಯಿಂದ ಮತ್ತೆ ಅವರಿಗೆ ಸಾಲ ಕೊಟ್ಟ ಮೇಲೆ ಇದು ಹಂಗೆ ನಡ್ಕೊಂಡು ಬಂತು. ಈಗ ಗೋವಿಂದಗೌಡರ ಒಂದು
ಎಲ್ಲರೂ ಒಂದೇ. ಆ ಸಹಕಾರ ಸಂಘದಲ್ಲಿ ಯಾರು ಸದಸ್ಯರಾಗಿರ್ತೀರಿ ಅವರೆಲ್ಲರೂ ಕೂಡ ಏನು ಇವತ್ತು ರೈತಾಪಿ ವರ್ಗದವರಿಗೆ ಆರ್ಥಿಕ ಚಟುವಟಿಕೆಗಳಿಗೆ, ಕೃಷಿ ಚಟುವಟಿಕೆಗಳಿಗೆ ಸಹಾಯ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ನಮ್ಮ ಸಹಕಾರ ತತ್ವ ಅಥವಾ ನಮ್ಮ ಜಿಲ್ಲಾ ಸಹಕಾರ ಬ್ಯಾಂಕ್ ಬಹಳಷ್ಟು ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಹಿಂದೆ ಹಲವಾರು ಕಾರಣಗಳಿಂದ ಜಿಲ್ಲಾ ಸಹಕಾರ ಬ್ಯಾಂಕ್ ಬಹಳ ದಿವಾಳಿ ಆಗಿತ್ತು. ಹಾಗೆ ನಮ್ಮ ನಾಯಕ ಸಂಘಗಳ ರೀತಿಯಲ್ಲಿ ಅದಾದ ನಂತರ ಬಂದಂತ ಒಂದು ಆಡಳಿತ ಮಂಡಳಿಗಳು ಅದನ್ನು ಪುನಶ್ಚೇತನ ಮಾಡಿ ಇವತ್ತು ಇಡೀ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟು ಉತ್ತಮವಾಗಿ, ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಶ್ರೀಶಕ್ತಿ ಸಂಘಗಳಿದ್ದಾರೆ ಅಥವಾ ರೈತಾಪಿ ವರ್ಗದವರಿದ್ದಾರೆ, ಎಲ್ಲರೂ ಕೂಡ ಆರ್ಥಿಕ ಅತ್ಯಂತ ಹೆಚ್ಚಿನ ವಿಷಯದಲ್ಲಿ ಕೂಡ ಸಹಕಾರ ಕೊಟ್ಟು ಮತ್ತು ನಾವೆಲ್ಲರೂ ಕೂಡ ಆರ್ಥಿಕವಾಗಿ ವಿಶೇಷವಾಗಿ ತಾಯಂದಿರು ಸಹಕಾರ ಸಂಘಗಳು ಅಥವಾ ಮಹಿಳಾ ಸಹಕಾರ ಸಂಘಗಳು ಏನಿದ್ದಾವೆ ಅವನ್ನು ಬಹಳಷ್ಟು ಆರ್ಥಿಕವಾಗಿ ಪುನಶ್ಚೇತನಕ್ಕೆ ಅಂದಿನ ನಮ್ಮ DCC ಬ್ಯಾಂಕಿನ ಅಧ್ಯಕ್ಷರು ಆ ಒಂದು ಏನು ಆಡಳಿತ ಮಂಡಳಿ ಬ್ಯಾಲಳ್ಳಿ ಗೋವಿಂದಗೌಡರು ಮತ್ತು ಎಲ್ಲ ಸರ್ಕಾರದ ವತಿಯಿಂದ ಹೆಚ್ಚು ಹೆಚ್ಚು ಹಣವನ್ನು ತಂದು ಈ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ವಿಶೇಷವಾಗಿ ನಮ್ಮ ರೈತಾಪಿ ವರ್ಗದವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಮಾಡಿಕೊಟ್ರು.
ಅವಕಾಶ ಸಿಕ್ಕಿದಾಗ ಹೋದ್ ಸಾರಿ 5 ವರ್ಷ ನಾನು ಬರೀ ಶಿಡ್ಲಘಟ್ಟ ಟೌನ್ ಒಂದೇ ಅಲ್ಲ, ತಾಲೂಕುಗೆಲ್ಲ ಸೇರಿ 150 ಕೋಟಿ ದುಡ್ಡು ಕೊಡ್ಸಿದ್ದೀನಿ ನಾನು. ನನಗಂತ ಅವಕಾಶ ಸಿಕ್ಕಿತ್ತು ಅಂತ ಆಡಳಿತ ಮಂಡಳಿಯಲ್ಲಿತ್ತು. ಕಾರಣಾಂತರದಿಂದ ನಿಮ್ಗೆಲ್ಲರಿಗೂ ಗೊತ್ತಿದೆ, 2 ವರ್ಷದಿಂದ ಏನೇನಾಯ್ತು ನಮ್ಮ DCC bank ಕೋಲಾರದಿಂದ ಎಲ್ಲ ಪೇಪರ್ಗಳಿಗೂ ನೋಡಿದ್ದೀರಿ, ಟಿವಿಗಳಿಗೂ ನೋಡಿದ್ದೀರಿ. ಅದನ್ನೇ ಈಗ ಒಂದು ಮಟ್ಟಕ್ಕೆ ತರಬೇಕಾಗಿದ್ರೆ ನಾವು 4 ತಿಂಗಳಾಯ್ತು ಎಲೆಕ್ಷನ್ ನಡೆಸಿ, ಇನ್ನು ಕೋರ್ಟಲ್ಲೇ ಇದೆ. ನಾವು ಅಲ್ಲಿ ಹೋಗಿ ಕೂತ್ಕೊಳ್ಳೋಕೆ ಜಾಗ ಸಿಗಲಿಲ್ಲ. ಆದ್ರೆ ಈಗಿನ ಸರ್ಕಾರದ ಆಡಳಿತದಲ್ಲಿ ನಿಮ್ಗೆ ಗೊತ್ತಿದೆ, ಒಂದೊಂದು ಕ್ಷೇತ್ರದೊಳಗೆ ಮೂರ್ ಮೂರು ಗುಂಪಾಗಿದ್ದೀವಿ ಒಂದೊಂದು ಪಾರ್ಟಿಯಲ್ಲಿ. ನಾವು ಒಬ್ಬರು ಮಾತು ಒಬ್ಬರು ಕೇಳ್ತಾ ಇಲ್ಲ. ನಾನ್ ಮಂತ್ರಿಗಳಿಗೆ, ಅಣ್ಣ, ನಮ್ಮ ತಾಲೂಕು ಎಲ್ಲಾ ಸೊಸೈಟಿಗಳು 2 ತಿಂಗಳಾಯ್ತು, 3 ತಿಂಗಳಾಯ್ತು, ರಿನ್ಯೂವಲ್ ಮಾಡಲಿಲ್ಲ ಅಂತ ಹೇಳಿದ್ರೆ ಅವ್ರು ಅದನ್ನು ಕಿವಿಗೂ ಸಹ ಹಾಕೊಳ್ಳಲ್ಲ. ನಾನೇನೋ ಮಂತ್ರಿಗಳನ್ನ ಅಂದೆ ಅಂತೇಳಿ ನಮ್ಮ ಮಾಧ್ಯಮದವ್ರು ಇರ್ಬೋದು, ಇಲ್ಲ ನಮ್ಮ ಮಂತ್ರಿಗಳಿರ್ಬೋದು, ತಪ್ಪು ತಿಳ್ಕೊಳ್ತಾರೆ.
MLCನೋ MLA ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಒಂದು ತಿಂಗಳಿಗೋ 2 ತಿಂಗಳು ನಿಜವಾಗೂ ಮಾಡಿಸ್ಕೊಂಡು ಬರ್ತಾ ಇದ್ದೀವಿ. ಈಗ ನಮ್ಮ ತಾಲೂಕಿಂದು ಒಂದು ಮಳ್ಳೂರು ಪಂಚಾಯತಿದು, ಮಳ್ಳೂರು ಸೊಸೈಟಿದು, ಮನ್ಮಾಚನಹಳ್ಳಿ ಸೊಸೈಟಿದು, ಆನೆಮಡುಗು ಸೊಸೈಟಿ, ಮೂರು ಸೊಸೈಟಿ ಹೋಗಿದೆ. ನಾವು ಮೂರು ಸೊಸೈಟಿದು ಮಾಡಿಸ್ಬೇಕಂತ ಸತ್ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಮಂತ್ರಿಗಳು ಬರೀ ಮಳ್ಳೂರು ಸೊಸೈಟಿ ಮಾತ್ರ ಮಾಡಿಸ್ಕೊಂಡು ಬಂದು ಇವತ್ತು ಕ್ಲಿಯರ್ ಮಾಡೋದು. ಆನೆ ಮಾಡೋ ಸೊಸೈಟಿದು ಆಗಲಿಲ್ಲ, ಭಕ್ತರು ಇದು ಮನ್ಮಾಚನಹಳ್ಳಿ ಸೊಸೈಟಿದು ಆಗಲಿಲ್ಲ. ಈಗ ನಾನು ಬೆಳಗ್ಗೆಯಿಂದ ರೈತರು ಸುಮಾರು ಫೋನ್ ಮಾಡ್ತಾರೆ. ಅದಕ್ಕೆ ನಾಳೆ ಜನರಲ್ ಬಾಡಿ ಇದೆ. ಇವತ್ತು ಇಲ್ಲಿ ಯಾರು ಮಾತನಾಡ್ತಾ ಇದ್ರಿ, ಬನ್ನಿ, ನಾನೇ ಕರ್ಕೊಂಡು ಹೋಗ್ತೀನಿ ನನ್ನ ಜೊತೆ. ದಯವಿಟ್ಟು ಅದು ಮಾತನಾಡಿ. ಯಾಕಂದ್ರೆ ಜನರಲ್ ಬಾಡಿ ಒಳಗೆ ನಿಮ್ಗೆ ಆವಾಗೇ ಮಾತನಾಡೋದಕ್ಕೆ ಹಕ್ಕಿರೋದು, ಬೇರೆ ಟೈಮಲ್ಲಿ ಮಾತನಾಡೋಕ್ಕಾಗಲ್ಲ. ಸರ್ವ ಸದಸ್ಯರು ಯಾವಾಗ ಜನರಲ್ ಬಾಡಿ ಇರ್ತೈತೆ, ನೀವು ಏನ್ ಬೇಕಾದ್ರೂ ಮಾತನಾಡ್ಬೋದು, ನಿಮ್ಗೆ ಅದು ಹಕ್ಕಿರ್ತೈತೆ, ನಿಮ್ಗೆ ಯಾರು ಬೇಡ ಅಂತ ಹೇಳಲ್ಲ. ಅದರಿಂದ ನಾಳೆ ನಾನೇ ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ. ನಿಮ್ ಕಷ್ಟಗಳು ಹೇಳ್ರಿ, ನಾವು ಮಾತನಾಡ್ತೀವಿ. ನಾವು ವೇದಿಕೆ ಮೇಲೆ ಕುತ್ಕೊಳ್ಳಂಗಿಲ್ಲ, ನಿಮ್ ಜೊತೆಯಲ್ಲೇ ಕುತ್ಕೊಳ್ತೀವಿ ನಾಳೆ. ನಾಳೆ.
ಈ ಒಂದು ಸಹಕಾರ ಸಂಘದ ಡೌನ್ ಎಸ್ ಬಹಳ ಕೆಳಮಟ್ಟಕ್ಕೆ ಬಂದಂಥ ಸಂದರ್ಭದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದ DCC ಬ್ಯಾಂಕ್ನ ಈಗಿನ ಮಾಜಿ ಅಧ್ಯಕ್ಷರು ಮತ್ತು ನಮ್ಮ ಹಾಲಿ ನಿರ್ದೇಶಕರು ಏನು ಇವತ್ತಿನ ಈ ಬ್ಯಾಂಕನ್ನು ಪುನಶ್ಚೇತನ ಮಾಡಬೇಕಾದ್ರೆ.